ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತು ನಾನು ದಿಢೀರ್ ಚಕ್ಲಿ ಮಾಡಿ ತೋರ್ಸಾತೇನೆ ನೋಡ್ರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ರೀ. 3 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಉದ್ದಿನಬೇಳೆ, ಪುಟಾಣಿ 3ರಿಂದ 4 ಚಮಚ, ಬಿಳಿ ಎಳ್ಳು, ಅಜ್ವಾಯಿನ, ಜೀರಿಗೆ 2-2 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಹಿಂಗು, ಫ್ರೈ ಮಾಡಲು ಎಣ್ಣೆ. ಇವಾಗ ಒಂದು ಕುಕ್ಕರ್ ತೊಗೊಂಡು ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು 3-4 ವಿಸಿಲ್ ಕೊಡಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಹುರಿಗಡ್ಲೆನ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕ್ರಿ. ಇವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ 3 ಕಪ್ ಅಕ್ಕಿ ಹಿಟ್ಟು ನೋಡಿ, ಈ ಥರ ಉದ್ದಿನಬೇಳೆ ಚೆನ್ನಾಗಿ ಕುದ್ದಿರ್ಬೇಕ್ರಿ. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರ್ಬೇಕ್ರಿ. ಸ್ವಲ್ಪ ನೀರು ಹಾಕಿ ರುಬ್ಬ್ರಿ. ಅಕ್ಕಿ ಹಿಟ್ಟು ತೊಗೊಂಡೇನಿ. ಇವಾಗ ಹುರಿಗಡಲೆ ಪೌಡ್ರು, ಹುರಿಗಡಲೆನ ಚೆನ್ನಾಗಿ ಪೌಡ್ರ್ ಮಾಡಿದ್ದೀನಿ. ಬಿಳಿ ಎಳ್ಳು, ಅಜ್ವಾಯಿನ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಉದ್ದಿನಬೇಳೆ ರುಬ್ಕೊಂಡಿರೋದು ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡತ್ತೀನಿ ರೀ. 3ರಿಂದ 4 ಸ್ಪೂನು ಬಿಸಿ ಎಣ್ಣೆ, ಮೊದಲು ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಡ್ರಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲಸ್ಕೊಡ್ರಿ. ಇದಕ್ಕೆ ಜಾಸ್ತಿ ನೀರು ಹತ್ತಲ್ಲ, ಸ್ವಲ್ಪ ಬೇಕಾಗುತ್ತೆ. ಇವಾಗ ಫ್ರೈ ಮಾಡಲು ಎಣ್ಣೆ ಕಾಯಕ್ಕೆ ಇಡತ್ತೀನಿ ನೋಡಿರಿ. ಎಣ್ಣೆ ಕಾಯಿ ಅಷ್ಟರೊಳಗೆ ನಮ್ಮ ಚಕ್ಲಿ ರೆಡಿ ಮಾಡ್ಕೊಂಡು ಬರ್ರಿ. ಇದು ಚಕ್ಲಿ ಬಿಲ್ಲೆ. ಚಕ್ಲಿ ಒರಳೊಳಗೆ ಆ ಬಿಲ್ಲೆ ಹಾಕಿಬಿಟ್ಟು ಎಲ್ಲ ಕಡೆ ಎಣ್ಣೆ ಹಚ್ಚತ್ತೀನಿ ರೀ. ಅದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಚೆನ್ನಾಗಿ ಹಿಟ್ಟನ್ನು ನಾದಬೇಕ್ರಿ. ನೋಡ್ರಿ ಈ ಥರ. ಇವಾಗ ಆ ಹಿಟ್ಟನ್ನು ರೆಡಿ ಮಾಡಿ ಚಕ್ಲಿ ಒರಳೊಳಗೆ ಹಾಕತ್ತೀನಿ ರೀ. ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ನಮ್ಮ ಚಕ್ಲಿ ರೆಡಿ ಮಾಡತ್ತೀನಿ ನೋಡ್ರಿ. ಇಷ್ಟು ಚಕ್ಲಿ ರೆಡಿ ಮಾಡೇನ್ರಿ. ಈಗ ಎಣ್ಣೆ ಕಾದಿದೆ ಅಂತ ನೋಡಿಬಿಟ್ಟು ಫ್ರೈ ಮಾಡಿ ಬರ್ರಿ. ಇವಾಗ ತಿರುವಿ ಹಾಕತ್ತೀನಿ ನೋಡ್ರಿ. ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಬೇಕ್ರಿ ಚಕ್ಲಿನ. ನಮ್ಮ ಚಕ್ಲಿ ರೆಡಿ ಆದ ನೋಡ್ರಿ. ಬೇಕಂದ ತಕ್ಷಣಕ್ಕೆ ಚಕ್ಲಿ ರೆಡಿ ಮಾಡ್ಕೋಬೋದ್ರಿ ಇವು. ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching.